Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಶುಕ್ರವಾರ, ಶನಿವಾರ 3 ದಿವಸದ್ದು ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಮೊದಲನೇದಾಗಿ ಇಲ್ಲಿ ನಾನು ಬ್ರೇಕ್ಫಾಸ್ಟಿಗೆ ಅಂತ ಚಟ್ನಿಗೆ ಕಡಲೆ ಬೀಜ, ಸ್ವಲ್ಪ ತೆಂಗಿನಕಾಯಿ, ಹಾಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಕಡಲೆಬೇಳೆ ಎಲ್ಲದನ್ನು ಇಲ್ಲಿ ಹುರಿದು ಇಟ್ಕೊತಾ ಇದ್ದೀನಿ. Because ತರಕಾರಿ ಏನೂ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಚಪಾತಿ ಮಾಡೋ ಐಡಿಯಾ ಇತ್ತು. ಚಪಾತಿಗೆ ಪಲ್ಯನೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪೂರಿನೇ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎಲ್ಲ ಮನೇಲೇ ಇರೋದ್ರಿಂದ ಬಿಸಿ ಬಿಸಿಯಾಗಿ ಪೂರಿ ಆದರೆ ತಿಂತಾರೆ ಇಷ್ಟಪಟ್ಟು ಅಂದ್ಬಿಟ್ಟು ನಾನಿಲ್ಲಿ ಪೂರಿನ ಮಾಡ್ತಾ ಇರೋವಂಥದ್ದು. ಹಾಗೆ ಚಟ್ನಿ ಕೂಡ ರುಬ್ಕೊಂಡೆ. ರೆಸಿಪಿಯನ್ನು ನಾನಿಲ್ಲಿ ಡೀಟೇಲಾಗಿ ಶೂಟ್ ಮಾಡಿಲ್ಲ, ಯಾಕೆಂದರೆ ಎಲ್ಲರ ಮನೇಲೂ ಮಾಡೋ ಥರ ಚಟ್ನಿನೇ ನಾನು ಮಾಡೋದು. ಚಟ್ನಿಯಲ್ಲಿ ತುಂಬ ವೆರೈಟೀಸ್ ಆಫ್ ಚಟ್ನಿ ಮಾಡಿಕೊಂಡು ತಿನ್ಬೋದು. ಹಂಗಾಗಿ ನಾನು ಇದನ್ನು ಏನೂ ಶೂಟ್ ಮಾಡಿಲ್ಲ. ನಮ್ಮ ಹೆಣ್ಮಕ್ಳ ಬಗ್ಗೆ ಹೇಳೋದಾದರೆ, ಅದರಲ್ಲಿ ಎಸ್ಪೆಷಲಿ ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದಾದರೆ, ನಾನಂತೂ ಯಾವಾಗಲೂ ಯಾವುದಾದ್ರೂ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರಬೇಕು ಅಂತಲೇ ಇಷ್ಟಪಡ್ತೀನಿ. ಅಂದರೆ ನಾನು ಇಷ್ಟು ದಿನ ಹೇಗೆ ನಾನು ಹೊರಗಡೆ ವರ್ಕ್ ಮಾಡೋಕ್ಕೆ ಹೋಗ್ತಾಯಿದ್ದೆ, ಈ ಥರ ಈಗ ನಾನು ಖಾಲಿ ಯಾಕೆ ನಾನು ಮನೆಯಲ್ಲೇ ಸುಮ್ಮನೆ ಕೂತ್ಕೊಬೇಕು, ನನ್ನ ಒಂದು ಫ್ರೀ ಟೈಮ್ನ ಈ ಒಂದು ಯೂಟ್ಯೂಬ್ಗೆ ಟೈಮ್ನ ಸ್ಪೆಂಡ್ ಮಾಡೋದ್ರಲ್ಲಿ ನಾನು ತುಂಬಾ ಖುಷಿ ಪಡ್ತಾಯಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಏಕೆಂದರೆ ಒಬ್ಬ ಮನುಷ್ಯ ಖಾಲಿ ಕೂತಷ್ಟು ಬೇಡದಿರೋ ಯೋಚನೆಗಳೆಲ್ಲ ತಲೆಗೆ ತುಂಬಾ ಬರ್ತವೆ. ಇದರಲ್ಲಿ ಕೇವಲ ದುಡಿಯೋಕ್ಕಷ್ಟೇ ಎಲ್ಲ ಹೆಣ್ಮಕ್ಳು ಯೂಟ್ಯೂಬ್ ಅನ್ನೋದೊಂದು ಫೀಲ್ಡ್ಗೆ ಬರೋದಿಲ್ಲ. ಆದರೆ ಏನಂದರೆ ಒಂದು ಎಲ್ಲದನ್ನು ಇದರಲ್ಲಿ ಹೆಣ್ಮಕ್ಳು ಎಲ್ಲ ಶೇರ್ ಮಾಡ್ಕೊತಾರೆ. ಆದರೆ ಕ್ಯಾಮ್ರಾ ಹಿಂದೆ ಎಲ್ಲರ ಲೈಫು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಿಹೈಂಡ್ the camera ತುಂಬಾ ಸಫರ್ ಮಾಡ್ತಾಯಿರೋ ಹೆಣ್ಮಕ್ಳು ತುಂಬಾ ಇದ್ದಾರೆ. ಯೂಟ್ಯೂಬಲ್ಲೂ ಕೂಡ ತುಂಬಾ ಕಷ್ಟಪಡಬೇಕು. ಇದರಲ್ಲಿ ದುಡ್ಡನ್ನ ಸಂಪಾದನೆ ಮಾಡೋದು ಅಷ್ಟೊಂದು ಈಸಿ ಇಲ್ಲ. ಇದು ಒಂದು ದೊಡ್ಡ ಸಮುದ್ರ ಥರ. ಏನಂದರೆ ಇದರಲ್ಲಿ ತುಂಬಾ ಕಷ್ಟಪಡಬೇಕು. ಹಾಗೆ ಒಂದು ಒಳ್ಳೊಳ್ಳೆ ಕಂಟೆಂಟ್ ಕ್ರಿಯೇಟ್ ಮಾಡಿಕೊಂಡು ನಾವು ವೀಡಿಯೋಸ್ನ ಹಾಕಬೇಕಾಗತ್ತೆ. ಹಾಗೆ ಎಡಿಟಿಂಗು ಎಲ್ಲ ಇರುತ್ತೆ ಇದರಲ್ಲೂ ಕೂಡ. ಹಾಗೆ ನಾನಂತೂ ಇದರಲ್ಲಿ ಅರ್ನ್ ಮಾಡಬೇಕು ಅಂತ ಅನ್ನೋದಕ್ಕಿಂತ ಇದರಲ್ಲಿ ಕಲ್ತಿರೋದೇ ತುಂಬ ಇದೆ ಅಂತ ಹೇಳ್ಬೋದು. ಈ ಸಲ ಬಿಸಿಲಂತೂ ತುಂಬಾ ಜಾಸ್ತಿ ಇರೋದ್ರಿಂದ ಮನೆಯಲ್ಲಿ ಈ ಥರ ಒಂದು ವಾಟರ್ ಕಂಟೆಂಟ್ ಇರೋ ಅಂಥ ಹಣ್ಣುಗಳನ್ನ ತಂದರೆ ತುಂಬಾ ಒಳ್ಳೆಯದು. ಅದರಲ್ಲೂ ಮಕ್ಕಳಿದ್ದಾರೆ ಅಂದರೆ ನಮ್ಮ ಮನೆಯಲ್ಲೂ ಅಂತೂ ತುಂಬಾ ಕಲ್ಲಂಗಡಿ ಹಣ್ಣು ನಮ್ಮ ಹಸ್ಬೆಂಡ್ ಜಾಸ್ತಿ ತರ್ತಾನೆ ಇರ್ತಾರೆ. ನನ್ನ ಚಿಕ್ಕ ಮಗನಿಗೆ ದರ್ಶುಗೆ ತುಂಬ ಇಷ್ಟ ಕಲ್ಲಂಗಡಿ ಹಣ್ಣು ಅಂದರೆ. ವಾಟರ್ ಮೆಲನ್ ಹಣ್ಣು ಅಂದರೆ ನನಗೆ ಪಂಚಪ್ರಾಣ. ಹಾಗಾಗಿ ತಿಂದ್ಬಿಟ್ಟು ಹಾಗೆ ಒಂದು ರೌಂಡು ಆಟ ಆಡ್ತಾ ಇರೋವಂಥದ್ದು. ಇದು ನೆಕ್ಸ್ಟ್ ಡೇ ಫ್ರೈಡೇ ಮಾರ್ನಿಂಗು ನಾನು ಲೋಳೆ ಸರನ ಇಲ್ಲಿ ತೊಗೊಬಂದಿದ್ದೆ. ಆ್ಯಕ್ಚುಲಿ ಇದನ್ನು ಫೇಸ್ಗೆ ಅಪ್ಲೈ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಾನು ಈ ಸಲ ಏರ್ ಪ್ಯಾಕ್ ಹಾಕ್ಕೊಳ್ಳೋಣ ಇದ್ರದ್ದು ಅಂದ್ಬಿಟ್ಟು ಸ್ವಲ್ಪ ಮೆಂತೆ ಕೂಡ ನೆನೆ ಹಾಕಿದ್ದೆ. ಅದ್ರ ಜೊತೆಗೆ ಈ ಲೋಳೆ ಸರನು ರುಬ್ಬಿಟ್ಟು ಅದ್ರ ಜೊತೆಗೆ ಏರ್ಸ್ಗೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ನಾನಿಲ್ಲಿ ಎಲ್ಲ ಅದರೊಳಗಡೆ ಇರೋಂಥದ್ದು ಏನಿದೆ ತಿಳಲು ತಕ್ಕೊತಾ ಇದ್ದೀನಿ ಚಾಕುನಲ್ಲಿ.
ಹಾಗೆ ಇದು ಚೆನ್ನಾಗಿ ಹೇರ್ಗೆ ಒಂದು ಕಂಡೀಷನರ್ ಥರ ವರ್ಕ್ ಮಾಡುತ್ತೆ. ಮುಂಚೆ ಅಂದರೆ ತುಂಬ ಹೇರ್ ಕೇರ್ ತೊಗೋತಿದ್ದೆ ನಾನು, ಒಂದು 15 ಡೇಸ್ ಒಂದ್ಸಾದರೂ ಹಚ್ಕೊತಿದ್ದೆ. ಈಗಂತೂ ಟೈಮ್ ಸಿಗ್ತಾಯಿಲ್ಲ. ಹಾಗಾಗಿ ಈಗ ಮನೇಲಿರೋದಕ್ಕೆ ಸ್ವಲ್ಪ ಫ್ರೀಯಾಗಿದ್ದೀನಲ್ಲ ಅಂದ್ಬಿಟ್ಟು ನೈಟೇ ನೆನೆ ಹಾಕಿದ್ದೆ ಮೆಂತೆನ. ನೋಡ್ಬೋದು, ಸ್ವಲ್ಪ ಕೋಲ್ಡಾಗೂ ಇರುತ್ತೆ, ಬೇಸಿಗೆ ಅಲ್ವಾ, ಹಾಗಾಗಿ ಬಾಡಿ ಏನಾದರೂ ತುಂಬ ಎಕ್ಸೆಸ್ ಆಫ್ ಹೀಟ್ ಅನಿಸಿದ್ರೆ ನಮಗೆ ಇದು ಈ ಥರ ಏನಾದರೂ ಒಂದು ಆಲ್ಟರ್ನೇಟಿವ್ ಆಗಿ ನಾವು ಹಚ್ಕೊಂಡು ಬಾಡಿನ ತುಂಬ ಕೂಲ್ ಮಾಡ್ಕೊಬೋದು. ನೋಡ್ಬೋದು, ವೈಟ್ ಹೇರ್ಸ್ ಅಂತೂ ನನಗೆ ತುಂಬಾ ಆಗಿಬಿಟ್ಟಿದೆ. ಹಾಗೆ ಸ್ವಲ್ಪ ಮೆಹಂದಿ ಪ್ಯಾಕು ಕೂಡ ಹಾಕ್ಕೊಬೇಕು. ಈ ಪ್ಯಾಕ್ ಹಾಕ್ಕೊಂಡ್ಮೇಲೆ ಅದನ್ನು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನಿಲ್ಲಿ ಮೆಹಂದಿ ಪ್ಯಾಕ್ನ ನಾನು ಯಾರ್ದು ಹೆಲ್ಪ್ ಇಲ್ಲ, ನಾನೇ ಒಬ್ಬಳೇ ಹಚ್ಕೊತಾ ಇದ್ದೀನಿ. ಮುಂಚೆ ಅಂದರೆ ನಾವು ಜೋಗದಲ್ಲಿದ್ದಾಗ ತುಂಬಾ ಹಚ್ಕೊತಿದ್ವಿ, ನಮ್ಮ ಅಕ್ಕನೂ ಅಷ್ಟೇ ತುಂಬ ಹಚ್ಕೊತಿದ್ರು. ಆಮೇಲೆ ಏರ್ಸು ಅಷ್ಟೇ ಅಲ್ಲಿ ಸ್ವೀಟ್ ವಾಟರ್ಗೆ ತುಂಬಾ ಚೆನ್ನಾಗಿ ಬೆಳೀತಾಯಿತ್ತು. ಆದರೆ ಈಗ ತುಮಕೂರಿಗೆ ನಾನು ಮದುವೆ ಆದಮೇಲೆ ಬಂದಮೇಲೆ ತುಂಬಾ ಸಾಲ್ಟ್ ವಾಟ್ರ್ ಅಲ್ವಾ, ಹಂಗಾಗಿ ಕೂದಲು ಚೆನ್ನಾಗಿ ಏನು ಬೆಳೆಯೋದಿಲ್ಲ. ಹಾಗೆ ತುಂಬ ಒರಟು ಒರಟಾಗೋದು ಕೂದಲು ಜಾಸ್ತಿ. ನೀವು ನೋಡ್ಬೋದು ತುಂಬಾ ರಫ್ ಆ್ಯಂಡ್ ಟಫ್ ಇದೆ. ನೋಡಬೇಕು, ಏನಾದರೂ ಒಂದು ಏರ್ ಕಂಡೀಷನರ್ ಇರೋವಂಥ ಒಂದು ಶಾಂಪೂನ ನಾನು ಯೂಸ್ ಮಾಡ್ಕೊಬೇಕು ಮುಂದಿನ ದಿನಗಳಲ್ಲಿ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ನೋಡಿ ಎಲ್ಲ ಕೊಂಡಿದ್ದು ಆಯಿತು. ಈಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನಾನು ಕಿಚನ್ಗೆ ಹೋದೆ. ಕಂಟಿನ್ಯೂಷನ್ ಹಂಗೆ ಮಾಡ್ತಾಯಿದ್ದೀನಿ. ಸೊ that ನಾನಿಲ್ಲಿ ಬ್ರೇಕ್ಫಾಸ್ಟಿಗೆ ಅಂತ ಟೊಮೊಟೊ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ರೈಸು ಕೂಡ ರೆಡಿ ಇದೆ ಇಲ್ಲಿ. ಹಾಗೆ ತಲೆಗೆ ನಾನು ಮೆಂತ್ಯ ಹಚ್ಕೊಂಡಿರೋದ್ರಿಂದ ಸ್ವಲ್ಪ ಅದು ಸ್ವಲ್ಪ ಟೈಮ್ ಇಟ್ಕೋಬೇಕಲ್ಲ, ಹಾಗಾಗಿ ಫಸ್ಟ್ ತಿಂಡಿ ಮುಗಿಸೋಣ ಅಂತ ಇಲ್ಲಿ ನಾನು ತಿಂಡಿನ ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ that ಮನೇಲಿ ಮಕ್ಕಳಿದ್ದಾರೆ ಅಂದರೆ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿಕೊಟ್ಬಿಡ್ಬೇಕು ಇವಾಗ. ಹಾಗಾಗಿ ನಾನು ಕೂಡ ಅವ್ರ ಜೊತೆಗೆ ತಿನ್ಕೊಂಡೆ. ಆ ನಂತರ ಮತ್ತೆ ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಹೆಸರು ಕಾಳು ನೈಟು ನೆನೆ ಹಾಕಿದ್ದೆ, ಅದನ್ನು ನೀರೆಲ್ಲ ಸ್ಟ್ರೈನ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿಡ್ತಾಯಿದ್ದೀನಿ, ಸೊ that ಮೊಳಕೆ ಬರಲಿಕ್ಕೆ ಅಂದ್ಬಿಟ್ಟು. ಹಾಗೆ ಸಾಸಿವೆ ಖಾಲಿಯಾಗಿತ್ತು ಬಾಕ್ಸಲ್ಲಿ, ಸಾಸಿವೆ ಕೂಡ ಹಾಕ್ಕೊಂಡೆ. ಅರಿಶಿನ ಖಾಲಿಯಾಗಿತ್ತು, ಅರಿಶಿನ ಕೂಡ ಹಾಕೋತಾ ಇದ್ದೀನಿ. ಅಲ್ಲಿಂದಲ್ಲೇ ಕ್ಲೀನ್ ಮಾಡಿಕೊಂಡು ನಾವು ಬಾಕ್ಸ್ಗಳನ್ನ ರೀಸ್ಟಾಕ್ ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಮತ್ತೆ ಮರ್ತೋಗಲ್ಲ.
ಮನೆಯಲ್ಲಿ ಇದ್ರೂ ಕೂಡ ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಕೆಲಸಗಳಿರುತ್ತೆ ಅಂದರೆ ಮಧ್ಯಾಹ್ನದವರೆಗೂ ಕಿಚನಲ್ಲೇ ಆಗೋಗುತ್ತೆ ಕೆಲಸ.
ಅಡುಗೆ ಮಾಡೋ ಟೈಮ್ನಲ್ಲಿ ಹುಡುಕಾಡಬೇಕು ಅನ್ನೋ ನೆಸೆಸಿಟಿ ಇರೋದಿಲ್ಲ.
ಅಡುಗೆ, ಪಾತ್ರೆ ಈ ಥರದ್ದೆಲ್ಲ ಒಂದು ರೀಸ್ಟಾಕ್ ಮಾಡೋವಂಥದ್ದು, ಗ್ರಾಸರೀಸ್ ಎಲ್ಲ ಹಿಂಗೆ ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ ನನಗಂತೂ.
ಹಾಗಾಗಿ ಬೆಲ್ಲ ಕೂಡ ಖಾಲಿಯಾಗಿತ್ತು. ಹಾಗೆ ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ತೊಗೊಬಂದಿದ್ದೆ.
ಮನೆಯಲ್ಲಿ ಏನಾದರೂ ಒಂದು ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡೋಕ್ಕೆ ಸಮೇತ ನನಗೆ ಆಗ್ತಾಯಿಲ್ಲ.
ಸಕ್ಕರೆ ಬಳಸೋ ಜಾಗದಲ್ಲಿ ನೀವು ಜಾಸ್ತಿ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡಿ ಫ್ರೆಂಡ್ಸ್, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು.
ಏಕೆಂದರೆ ಮಕ್ಕಳು ಮನೆಯಲ್ಲಿರ್ತಾರೆ ಅಂದರೆ ನಮಗೆ ಅಷ್ಟು ಫ್ರೀ ಅನಿಸೋದಿಲ್ಲ.
ಆದರೆ ಜಾಸ್ತಿ ಸ್ವೀಟ್ ಇರಲ್ಲ, ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು.
ನೋಡಿ, ನಾನು ಆರ್ಗ್ಯಾನಿಕ್ ಬೆಲ್ಲನ ತೊಗೊಬಂದಿದ್ದೆ ಅಂಗಡಿಯಿಂದ.
ಆದರೆ ನಮಗೆ ಇದು ಅಭ್ಯಾಸ ಆಗೋಗ್ಬಿಟ್ಟಿದೆ.
ಇದು ಜಾಸ್ತಿ ಸ್ವೀಟ್ನೆಸ್ ಇರಲ್ಲ, ಬಟ್ ಆರ್ಗ್ಯಾನಿಕ್ ಅಲ್ವಾ, ತುಂಬಾ ಒಳ್ಳೆಯದು, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು.
ಹಾಗಾಗಿ ನಾವಿಲ್ಲಿ ಆರ್ಗ್ಯಾನಿಕ್ ಜಗಿರಿನೇ ನಾವು ಜಾಸ್ತಿ ಮನೆಗೆ ತರೋವಂಥದ್ದು.
ನನ್ನ ಮಗನಿಗೆ ನಾನು ಹಾಲಿಗೆಲ್ಲ ಇದನ್ನೇ ಹಾಕಿ ಕುಡ್ಸೋ ಅಂಥದ್ದು.
ನೋಡಿ, ನನ್ನ ಮಗ ಬಾಯಿಗೆ ಹಾಕಿಸ್ಕೊತಾ ಇದ್ದಾನೆ. ಮಕ್ಕಳ ಇಷ್ಟ ಅಲ್ವಾ, ಸ್ವೀಟ್ ನೋಡಿಬಿಟ್ರೆ ಸಾಕು ಅವರಿಗೆ ತಿನ್ನೋಣ ತಿನ್ನೋಣ ಅಂತ ಕ್ರೇವಿಂಗ್ಸ್ ಆಗುತ್ತೆ.
ಹೆಲ್ತ್ ವೈಸ್ ನೋಡೋದಾದರೆ ಯಾವುದು ನಮಗೆ ನಾಲ್ಗೆಗೆ ರುಚಿ ಕೊಡುತ್ತೆ ಅದೇ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಸೊ that ಹಾಗೆ ಹಾಗೆ ಯೂಟ್ಯೂಬ್ ಬಗ್ಗೆ ಹೇಳಬೇಕು ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಇಳ್ದಿದ್ದೀವಿ ಅಂದರೆ ಅದರಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಎಲ್ಲರ ಮೈಂಡಲ್ಲೂ ಇದ್ದೇ ಇರುತ್ತೆ.
ಹಾಗೆ ನಮಗೆ ನಾಲ್ಗೆಗೆ ರುಚಿ ಕೊಡದೇ ಇರೋಂಥ ಪದಾರ್ಥಗಳು ಎಲ್ಲವೂ ಒಳ್ಳೆಯದಾಗಿರುತ್ತೆ. ಆದರೆ ನಾವು ಅದನ್ನು ಚೂಸ್ ಮಾಡೋಕ್ಕೆ ಇಷ್ಟನೇ ಪಡಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಆದರೆ ಕೆಲವರು ಸಕ್ಸಸ್ನ ಕಾಣ್ತಾರೆ, ಕೆಲವರು ಫೇಲ್ಯೂರ್ ಆಗ್ತಾರೆ. ಆದರೆ ನಾವು ಎಷ್ಟೇ ಫೇಲ್ಯೂರ್ ಆದ್ರೂ ನಮ್ಮ ಒಂದು ಪ್ರಯತ್ನನ ನಾವು ಬಿಡಬಾರ್ದು, ನಮ್ಮ ಒಂದು ನಾವು ಕಾನ್ಫಿಡೆನ್ಸ್ನ ಕಳ್ಕೊಬಾರ್ದು. ಹಾಗೆ ತಿಂಡಿ ಎಲ್ಲ ಮುಗಿಸಿ ಗ್ರಾಸರಿ ಎಲ್ಲ ರಿಸ್ಟಾಕ್ ಮಾಡಿ ಕಸನೆಲ್ಲ ಇಲ್ಲಿ ಕ್ಲೀನಾಗಿ ಹೊಡ್ಕೊಂಬರ್ತಾ ಇದ್ದೀನಿ. ಮಕ್ಕಳು ಮನೆಯಲ್ಲಿದ್ದಾರೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಕೆಲಸಗಳು ಬೇಗ ಬೇಗ ಮನೆಯಲ್ಲಿ ಆಗೋದೇ ಇಲ್ಲ, ತುಂಬಾ ಸ್ಲೋ ಆಗುತ್ತೆ ಕೆಲಸ, ಏನು ಮಾಡೋಕ್ಕಾಗೋದಿಲ್ಲ. ಒಂದು ಕಡೆಯಿಂದ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ನಾನಿಲ್ಲಿ ಕಸನ ಹೊಡಿತಾ ಇದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಆಗಬೇಕು. ಹಾಗಾಗಿ ನಾನಿಲ್ಲಿ ಬೇಳೆನ ಮತ್ತು ಟೊಮೊಟೊನ ಎರಡೂ ಒಟ್ಟಿಗೆ ಕುಕ್ಕರಲ್ಲಿ ಕುಗ್ಗಿಸಿ ಇಟ್ಕೊಂಡಿದ್ದೆ. ಈಗ ಟೊಮೊಟೊ ಮಾತ್ರ ನಾನಿಲ್ಲಿ ಎತ್ತಿಟ್ಕೊತಿದ್ದೀನಿ, ಸೊ that ಅದು ತಣ್ಣಗಾದ್ಮೇಲೆ ಅದನ್ನು ರುಬ್ಬೋಣ ಅಂದ್ಬಿಟ್ಟು. ಜೊತೆ ಜೊತೆಗೆ ನಾನೆಲ್ಲ ಕೆಲಸಗಳನ್ನ ಕೂಡ ಇಲ್ಲಿ ಮಾಡ್ಕೊತಾ ಇರೋಂಥದ್ದು. ಹಾಗೆ ಸ್ನಾನ ಕೂಡ ಮುಗಿಸ್ಕೊಂಡು ಬಂದೆ. ನೆಲ ಎಲ್ಲ ಒರೆಸಿ ಸ್ನಾನ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ 1, 1:30 ಆಗೋಗಿತ್ತು. ಇನ್ನೇನು ಮಧ್ಯಾಹ್ನ ಆಗಿದೆ, ಪೂಜೆ ಮಾಡೋದು ಬೇಡ, ಸಾಯಂಕಾಲ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ನನ್ನ ಮಗ ಮಸ್ಕ್ ಮೇಲೆ ಹಣ್ಣಿತ್ತು ಒಂದು, ಜ್ಯೂಸ್ ಮಾಡಿಕೊಡಿ ಅಮ್ಮ ಅಂತ ತುಂಬಾ ಹಿಂಸೆ ಮಾಡ್ತಾಯಿದ್ದ. ಅದರಲ್ಲೂ ಈ ಬಿಸಿಲಲ್ಲಿ ಈ ಮಸ್ಕ್ ಮೆಲನ್ ಜ್ಯೂಸು ತುಂಬ ಏಳು ಮಾಡಿಸ್ದಂಗೆ ಇರುತ್ತೆ. ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಹಾಗಾಗಿ ನಮ್ಮ ಮನೆಯಲ್ಲಿ ನಾವಿವಾಗ ಕಲ್ಲಂಗಡಿ ಹಣ್ಣಾಗಿರ್ಬೋದು, ಮಸ್ಕ್ ಮೆಲನ್ ಜ್ಯೂಸ್ ಆಗಿರ್ಬೋದು, ಎಳನೀರಾಗಿರ್ಬೋದು, ಅಥವಾ ಲಿಂಬೆಹಣ್ಣಿನ ಶರ್ಬತ್ ಆಗಿರ್ಬೋದು, ಇಂಥದ್ದನ್ನೇ ಆದಷ್ಟು ಮಕ್ಕಳಿಗಾಗಲಿ ಅಥವಾ ನಮಗೆ ದೊಡ್ಡವ್ರಿಗಾಗಲಿ ತೊಗೊಂಡ್ರೆ ತುಂಬಾ ಒಳ್ಳೆಯದು. ನಮ್ಮ ಬಾಡಿ ಯಾವುದೇ ಕಾರಣಕ್ಕೂ ಒಣಗಲಿಕ್ಕೆ ಬಿಡಬಾರ್ದು. ದಿನದಲ್ಲಿ 8ರಿಂದ ಒಂದು 10 ಗ್ಲಾಸ್ನಷ್ಟು ನೀರನ್ನ ನಾವು ಕುಡಿತಾ ಬರಬೇಕು. ನಮ್ಮ ಬಾಡಿ ಯಾವತ್ತೂ ನಾವು ಡ್ರೈ ಆಗಲಿಕ್ಕೆ ಬಿಡಬಾರ್ದು. ಈ ಸಲ ಅಂತೂ ತುಂಬಾ ಬಿಸಿಲು ಜಾಸ್ತಿ ಇದೆ ಫ್ರೆಂಡ್ಸ್. ಬಿಸಿಲಲ್ಲಿ ಯಾವ ಕೆಲಸಕ್ಕೂ ಬೆಳಗ್ಗೆ ಒಂದು 11 ಓ ಕ್ಲಾಕಿಂದ ಒಂದು 3 ಓ ಕ್ಲಾಕ್ ತನಕ ಎಲ್ಲೂ ಆಚೆ ಓಡಾಡೋದೇ ತಪ್ಪು ಅಂತಲೇ ಹೇಳ್ಬೋದು. ಅಷ್ಟು ಬಿಸಿಲಿದೆ, ತಲೆ ಕೊಡಲಿಕ್ಕಾಗಲ್ಲ, ಹೊರಗಡೆ ಕಣ್ಣು ಬಿಡೋಕ್ಕಾಗಲ್ಲ, ಅಷ್ಟಕ್ಕೊಂದು ಬಿಸಿಲು. ಏನೇ ಇದ್ದರೂ ಒಂದು 11ರಿಂದ 12 ತನಕ ಮನೇಲೂ ಅಷ್ಟೇ ಮನೆ ಕೆಲಸ ಎಲ್ಲ ಮಾಡ್ಕೊಂಬಿಡ್ಬೇಕು. ಮನೆ ಕೆಲಸ ನಾವು ಆಮೇಲೆ ಮಾಡೋಕ್ಕೆ ಇಂಟ್ರೆಸ್ಟೇ ಇರೋದಿಲ್ಲ. ಮಧ್ಯಾಹ್ನ ಆಗ್ತಾ ಆಗ್ತಾ ತುಂಬಾ ಮೂಡೌಟ್ ಆಗುತ್ತೆ ಕೆಲಸ ಮಾಡೋಕ್ಕೆ. ಏನಿದ್ರು ನಾನಂತೂ ಬೆಳಗ್ಗೆ ಈಗ ವಾಕ್ ಹೋಗೋದ್ರಿಂದ 6 to 7 walk ಹೋಗ್ತೀನಿ. 7ರಿಂದ ಮನೆಗೆ ಬಂದ ತಕ್ಷಣ ಬ್ರೇಕ್ಫಾಸ್ಟ್ ಜೊತೆ ಜೊತೆಗೇ ನಾನು ತಿಂಡಿ ಕೂಡ, ತಿಂಡಿ ಅಡುಗೆ ಎರಡೂ ಕೂಡ ಜೊತೆ ಜೊತೆಗೆ ಮಾಡಿ ಮುಗಿಸ್ಬಿಡ್ತೀನಿ. ಮಿಕ್ಕಿದ ಕೆಲಸ ಎಲ್ಲ ಎಲ್ಲ 12 ಗಂಟೆ ಒಳಗಡೆ ಮುಗಿಸ್ಬಿಡ್ತೀನಿ. ಅದೇ ನಾನು ಅನ್ಕೋತಾ ಇದ್ದೆ ಇವಾಗ, ಈಗ 12 ಗಂಟೆ ಮಾಡ್ತೀನಲ್ಲ, ಮುಂಚೆ ನಾನು 9 ಓ ಕ್ಲಾಕಿಗೆ, 9, 9:30ಗೆಲ್ಲ ನಾನು ಸ್ಕೂಲ್ಗೆ ಹೊರ್ಟೋಗ್ತಿದ್ದೆ. ಅಷ್ಟೊತ್ತಿಗೆ ನಾನು ಎಲ್ಲ ಕೆಲಸ ಹೆಂಗೆ ಮಾಡ್ತಿದ್ದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಏನಂದರೆ ನಮ್ಮ ಮನೇಲಿ ಹಸ್ಬೆಂಡು ಮತ್ತು ನನ್ನ ದೊಡ್ಡ ಮಗ ಸುಹಾಸ್ ಇಬ್ಬರು ಕೂಡ ತುಂಬಾ ಹೆಲ್ಪ್ ಮಾಡ್ತಾರೆ. ಹಂಗಾಗಿ ನನಗೆ ಏನೋ ಅಂತ ಕಷ್ಟ ಅನ್ಸೋದಿಲ್ಲ, ಬೇಗ ಬೇಗ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ಬೆಲ್ಲ ಕೂಡ ಜಜ್ಕೊಂಡು ಅದನ್ನು ಕೂಡ ಮಿಕ್ಸಿನೇ ಮಾಡ್ಕೊಳ್ಳೋಣ ಅಂತ. ನಾನು ಸ್ಕೂಲಲ್ಲಿ ವರ್ಕ್ ಮಾಡ್ತೀನಲ್ಲ, ಅಲ್ಲಿ ನನ್ನ ಜೊತೆಗೆ ಅಂದರೆ ಆಯಾ ಇಬ್ಬರು ಆಯಾದ ಇದ್ದಾರಲ್ಲ, ಅವರು ನಮ್ಮ ಮನೆಗೆ ಬರ್ತೀನಿ ಅಂತ ಆ್ಯಕ್ಚುಲಿ ನನಗೆ ಫೋನ್ ಮಾಡಿದರು. ಹಾಗೆ ಅವ್ರಿಗೂ ಕೂಡ ಸೇರಿಸಿ ಬಿಸಿಲಲ್ಲಿ ಬರ್ತಾರಲ್ಲ ಹೆಂಗೋ ಅಂದ್ಬಿಟ್ಟು ಜ್ಯೂಸನ್ನ ಇಲ್ಲಿ ನಾನು ಮಸ್ಕ್ಮೆಲನ್ ಜ್ಯೂಸನ್ನ ರೆಡಿ ಮಾಡ್ತಾ ಇರೋಂಥದ್ದು. ಅದರೊಳಗೆ ಏಲಕ್ಕಿ ಕೂಡ ಹಾಕಿ ರುಬ್ಕೊಂಡೆ. ನೀವು ನೋಡ್ಬೋದು ನನ್ನ ಮಗ ಸ್ಕೂಲಿಂದ ಬರ್ತಿದ್ದಂಗೆ ನನ್ನ ಜೊತೆಗೇ ಇರ್ತಾನೆ, ಅಂಟ್ಕೊಂಡಿರ್ತಾನೆ, ಎಲ್ಲೂ ಹೋಗಲ್ಲ. ನಾನೆಲ್ಲಾರ ಮತ್ತೆ ಹೊರಟೋಗ್ತೀನಿ ಅಂದ್ಬಿಟ್ಟು ನನ್ನ ಹಿಂದೆ ಹಿಂದೆಯೇ ಸುತ್ತುತ್ತಿರ್ತಾನೆ. ಸೊ ಹಾಗೆ ಅವನು ಹಾಗೆಯೇ ಬಿಸಿಲಲ್ಲಿ ಹೊರಗಡೆ ವ್ಯವಸಾಯ ಮಾಡೋ ಅಂಥವ್ರು ರೈತರು ಅಂತೂ ಎಷ್ಟು ಕಷ್ಟಪಡಬೇಕು ಹೊರಗಡೆ ಬಿಸಿಲಲ್ಲಿ, ಅದು ಯಾವ ಥರ ಅವರು ಕೆಲಸ ಮಾಡಿಕೊಂಡು ಮನೆಗೆ ಬರ್ತಾರೆ ಅಂತಲೇ ನನಗೆ ಗೊತ್ತಿಲ್ಲ. ಅದಕ್ಕೆ ಅನಿಸುತ್ತೆ ಮೋಸ್ಟ್ಲಿ ಅರ್ಲಿ ಮಾರ್ನಿಂಗೇ ಎಲ್ಲ ಹೋಗಿ ಮುಗಿಸ್ಕೊಂಡು ಬರ್ತಾರೆ. ನಮ್ಮ ಮಾವ ಅವರು ಅಷ್ಟೇ, ಊರಲ್ಲಿ ತೋಟ ಎಲ್ಲ ಇದೆ, ಅವರು ಅರ್ಲಿ ಮಾರ್ನಿಂಗೇ 5 ಓ ಕ್ಲಾಕಿಗೆ ಹೋಗಿಬಿಡ್ತಾರೆ. ಏನಿದ್ರೂ ಕೆಲಸಗಳೆಲ್ಲ 10 ಗಂಟೆ ಅಷ್ಟೊತ್ತಿಗೆ ಮಾಡಿಕೊಂಡು ಮನೆಗೆ ತಿಂಡಿ ಅಷ್ಟೊತ್ತಿಗೆ ಬರ್ತಾರೆ. ಊರಿನ ವ್ಲಾಗ್ ಕೂಡ ಮುಂದಿನ ವ್ಲಾಗ್ಗಳಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಗೆ ಅವ್ರು ಬರೋದು ಕೂಡ ಲೇಟ್ ಆಗುತ್ತೆ ಅಂದಿದ್ದಕ್ಕೆ ನನ್ನ ಮಗ ನಾನು ಇಬ್ಬರು ಗ್ಲಾಸ್ಗೆ ಹಾಕ್ಕೊಂಡು ಕುಡಿತಾ ಇದ್ದೀವಿ. ಹಾಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಮೇಲೆ ನನ್ನ ಕೂದಲನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಅವತ್ತಿನ ದಿವಸನೇ ಮೆಂತೆ ಪೂರ್ತಿ ಏನು ಉದುರೋಗಲ್ಲ, ಯಾಕೆಂದರೆ ಫುಲ್ಲು ಡ್ರೈ ಮಾಡಿರ್ತೀವಲ್ವ, ಮತ್ತು ನಾವು ಎಷ್ಟೇ ವಾಶ್ ಮಾಡಿಕೊಂಡ್ರೂ ಕೂಡ ಅದೇನಂದರೆ ಪೂರ್ತಿಯಾಗಿ ಉದುರಿರೋಲ್ಲ. ಹಾಗೆ ಅವರು ಬಂದಮೇಲೆ ಜ್ಯೂಸೆಲ್ಲ ಅವರಿಗೆ ಕೊಟ್ಟ ಮೇಲೆ ಈವ್ನಿಂಗು ಮತ್ತೆ ಇನ್ನೊಂದು ಸಲ ಟೀ ಮಾಡಿ ಅವರಿಗೆ ಬಜ್ಜಿನೂ ಕೂಡ ಮಾಡಿದ್ದೆ, ಅಂದರೆ ಈರುಳ್ಳಿ ಬಜ್ಜಿ ಮಾಡಿದ್ದೆ. ಅವರೆಲ್ಲ ಹೋದ್ಮೇಲೆ ನಾನು ಮಧ್ಯಾಹ್ನ ಅವ್ರು ಬಂದಿದ್ದಕ್ಕೆ ನಾನು ಜ್ಯೂಸ್ ಕುಡ್ದಿದ್ದಕ್ಕೆ ನಾನು ಊಟನೇ ಮಾಡಿರಲಿಲ್ಲ ಮಧ್ಯಾಹ್ನ, ತುಂಬಾ ಹೊಟ್ಟೆ ಹಸಿವಾಗಿತ್ತು ಸಾಯಂಕಾಲ ಆಗ್ತಾ ಆಗ್ತಾ. ಹಾಗಾಗಿ ದೇವ್ರ ದೀಪ ಎಲ್ಲ ಹಚ್ಚಾದ್ಮೇಲೆ ನನ್ನ ಮಗನಿಗೆ ಹೊಟ್ಟೆ ಹಸಿತಿದೆ, ಪಾನಿಪುರಿ ಏನಾದರೂ ತೊಗೊಂಬ ಅಂತ ಕಳಿಸಿದ್ದೆ. ಅವನು ಕೂಡ ಪಾನಿಪುರಿನ ತೊಗೊಬಂದು ಕೊಟ್ಟ ನನಗೆ. ಹಾಗಾಗಿ ನಾನಿಲ್ಲಿ ಪ್ಲೇಟ್ಗೆ ಹಾಕೋತಾ ಇದ್ದೀನಿ ತಿನ್ನೋಣ ಅಂದ್ಬಿಟ್ಟು. ಮನೆಯಲ್ಲಿ ಏನೇ ಎಷ್ಟೇ ರುಚಿ ರುಚಿಯಾಗಿ ಮಾಡಿದ್ರು ಕೆಲವೊಂದು ಟೈಮು ನಮಗೆ ಔಟ್ಸೈಡಿಂದ ತಂದು ತಿನ್ನೋಣ ಅಂತ ಆಸೆ ಆಗೇ ಆಗುತ್ತೆ. ಈ ಥರ ಎಲ್ಲ ಯಾರಿಗೆ ಕ್ರೇವಿಂಗ್ಸ್ ಆಗುತ್ತೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮನೇಲಿ ಎಷ್ಟೇ ಅಚ್ಚುಕಟ್ಟಾಗಿ ನಾವು ಮಾಡಿದ್ರು ಹೊರಗಡೆ ಯಾವತ್ತಾದರೂ ಒಂದಿನ, ಒಂದು ತಿಂಗ್ಳಿಗೆ ಒಂದು ಸತಿ ಆದರೂ ಸರಿ ತಿನ್ನೋಣ ಅಂತ ಆಸೆ ಆಗೇ ಆಗುತ್ತೆ. ಯಾಕಂದರೆ ಯಾವಾಗಲೂ ಎನಿ ಟೈಮು ನಮಗೆ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ಸಿದ್ರೂ ಕೂಡ ಕೆಲವೊಂದು ಟೈಮ್ ತುಂಬ ಸ್ಟ್ರೈನ್ ಆಗಿರುತ್ತೆ, ತುಂಬ ಸುಸ್ತಾಗಿರುತ್ತೆ, ಮನೆಯೆಲ್ಲ ಕೆಲಸ ಎಲ್ಲ ಮಾಡೋ ಮಾಡೋ ಅಷ್ಟರಲ್ಲೇ ಸುಸ್ತಾಗೋಗಿರುತ್ತೆ. ಸೊ that ಅವಾಗ ಏನಾಗುತ್ತೆ ಅಂದರೆ ಯಾರಾದರೂ ಮಾಡಿಕೊಟ್ರೆ ಸಾಕಪ್ಪ ನಮಗೆ ಅನ್ನೋ ಥರ ಆಗಿರುತ್ತೆ. ಯಾರು ಮನೆಯಲ್ಲಿ ಮಾಡೋರಿಲ್ಲ ಅಂತ ಅಂದಾಗ ಈ ಥರ ನಾವು ಔಟ್ಸೈಡು ತಂದು ತಿನ್ನಲೇಬೇಕಾಗುತ್ತೆ. ಯಾವುದೇ ಆಗಲಿ ನಮ್ಮ ಬಾಡಿಗೆ ಅವಶ್ಯಕವಾಗಿ ತಿಂದರೆ ಏನೂ ಆಗಲ್ಲ. ಯಾವುದಾದ್ರೂ ನಾವು ಲಿಮಿಟ್ ಕ್ರಾಸ್ ಮಾಡಿ ತಿಂದರೆ ಎಲ್ಲ ನಮ್ಮ ಆರೋಗ್ಯಕ್ಕೆ ಹಾನಿಕರನೇ. ಹಾಗೆ ನಾನು ಕೂಡ ಅಷ್ಟೇ, ನಾನು ಆದಷ್ಟು ಮನೆಯಲ್ಲೇ ಹೆಲ್ದಿಯಾಗೆ ಮಾಡಿಕೊಡ್ತೀನಿ. ಎಲ್ಲೋ ಒಂದೊಂದು ಕೆಲವೊಂದು ಟೈಮು ನನಗೆ ತೀರಾ ಆಗೋದೇ ಇಲ್ಲ ಅಂತ ಅನ್ನಿಸ್ದಾಗ ಮಾತ್ರ ಔಟ್ಸೈಡು ತಂದು ತಿಂತೀವಿ. ಔಟ್ಸೈಡ್ ತಿನ್ನೋದೇ ಇಲ್ಲ ಅಂತ ನಾನು ಹೇಳೋದಿಲ್ಲ, ನಮಗೂ ಸುಸ್ತಂತ ಅನಿಸೇ ಅನಿಸುತ್ತಲ್ವ. ಹಾಗಾಗಿ ನಾನು ಹೊರಗಡೆಯಿಂದನೂ ಒಂದೊಂದು ದಿನ ತರ್ತೀವಿ, ಇಲ್ಲಾಂದರೆ ನಾವೇ ಹೋಗ್ತೀವಿ. ಟೆಂಪಲ್ಗೆಲ್ಲಾದರೂ ಹೋದರೆ ಬರ್ತಾ ಅಂದಿವಿ ಹಂಗೆ ತಿನ್ಕೊಂಡು ಬರ್ತೀವಿ. ಹಾಗೆ ಹಾಗೆ ಯೂಟ್ಯೂಬ್ ಬಗ್ಗೆ ಇನ್ನು ಹೇಳೋದಾದರೆ ಎಷ್ಟೋ ಜನ ಹೆಣ್ಮಕ್ಳಿಗೆ ಅಲೋನ್ ಅಂತ ಫೀಲ್ ಆಗೋಂಥ ಹೆಣ್ಮಕ್ಳಿಗಂತೂ ಯೂಟ್ಯೂಬು ಒಂದು ಸ್ನೇಹ ಸಂಬಂಧನ ಒಂದು ಕ್ರಿಯೇಟ್ ಮಾಡಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಏಕೆಂದರೆ ನಾವು ಈ ಒಂದು ಫೀಲ್ಡಿಗೆ ಬಂದ ಮೇಲೆ ಯೂಟ್ಯೂಬ್ ಅನ್ನೋದೊಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮು. ಅದರಲ್ಲಿ ಎಲ್ಲರೂ ಕೂಡ ನಮಗೆ ಕಮೆಂಟ್ ಮಾಡ್ತಾರೆ, ಎಲ್ಲರೂ ಕೂಡ ನೋಡ್ತಾರೆ. ಎಲ್ಲರ ಮನಸ್ಸಿಗೂ ನಾವು ರೀಚ್ ಆಗೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಅದು ತುಂಬ ಈಸಿ ಕೂಡ ಇಲ್ಲ. ಎಲ್ಲರ ಮನಸ್ಸಿಗೂ ನಾವು ರೀಚ್ ಆಗಬೇಕು. ನಾವು ಯಾರು ಅಂತಲೇ ಅವ್ರಿಗೆ ಗೊತ್ತಿರಲ್ಲ. ಹಾಗೆ ನಮ್ಮ ಒಂದು ಪರಿಚಯ ನಮ್ಮ ಯೂಟ್ಯೂಬ್ ಮುಖಾಂತರ ನಾವು ಅವರಿಗೆ ಮಾಡಿಕೊಟ್ಟಿರ್ತೀವಿ. ಹಾಗೆ ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಾವು ವೀಡಿಯೋನ ಮಾಡಿ ನಮ್ಮ ಮನೇಲಿ ಏನು ನಡೆಯುತ್ತೆ ಅದನ್ನು ನಾವು ತೋರಿಸ್ತಾ ಇರೋವಂಥದ್ದು. ಅದು ಎಲ್ರಿಗೂ ಇಷ್ಟ ಆಗಬೇಕು ಅಂತಲೂ ಏನೂ ಇಲ್ಲ. ಹಾಗೆ ನಾನಿಲ್ಲಿ ಬೇಳೆ ಮತ್ತು ಟೊಮೊಟೊ ಮಧ್ಯಾಹ್ನ ಕೂಗ್ಸಿಟ್ಟಿದ್ನಲ್ಲ, ಇಲ್ಲಿ ರಸಮ್ನ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಇಲ್ಲಿ ತುಪ್ಪನ ಬಳಸ್ತಾಯಿದ್ದೀನಿ. ಜಾಸ್ತಿ ಎಣ್ಣೆಗಿನ್ನ ಈ ಥರ ತುಪ್ಪ ಬೆಣ್ಣೆನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಒಗ್ಗರಣೆಗೆ ಇಲ್ಲಿ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಮೂರನ್ನು ಇಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ತುಪ್ಪದಲ್ಲಿ ಈ ಥರ ಒಂದು ಫ್ರೈ ಮಾಡಿ ಘಮ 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 ಅಂತಿರುತ್ತೆ ಮನೆಯನ್ನೆಲ್ಲ, ಫುಲ್ಲು ಘಮ ಘಮ ಅಂತಿರುತ್ತೆ. ಹಾಗೆ ಟೊಮೊಟೊ ಬೇಳೆ ಕೂಡ ನಾನು ಇಲ್ಲಿ ಮೆಣಸು, ಜೀರಿಗೆ, ಟೊಮೊಟೊ ಬೇಳೆ ಮತ್ತು ಸ್ವಲ್ಪ ಹುಣಸೆಹಣ್ಣು ಅಷ್ಟನ್ನು ಹಾಕಿಲ್ಲಿ ಫೈನಾಗಿ ಪೇಸ್ಟ್ ಮಾಡಿದ್ದೀನಿ. ಹಾಗೆ ಇದನ್ನು ಒಗ್ಗರಣೆ ಕೂಡ ನಾನು ಹಾಕೋತಾ ಇದ್ದೀನಿ. ಇಲ್ಲಿ ಬೇಳೆ ಏನು ಕೂಗ್ಸಿಟ್ಟಿದ್ದೆ ಅದನ್ನು ಕೂಡ ಹಾಕಿ ಸಾರು ನಮಗೆ ರಸಮ್ಮು ಯಾವುದು ಒಂದು ಕನ್ಸಿಸ್ಟೆನ್ಸಿಗೆ ಬೇಕು ಆ ಒಂದು ಕನ್ಸಿಸ್ಟೆನ್ಸಿಗೆ ನಾನಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ ನೈಟ್ ಊಟಕ್ಕೆ ಅಂದ್ಬಿಟ್ಟು. ನೋಡ್ಬೋದು ಎಷ್ಟು ಕಲರಾಗಿದೆ ಅಂದ್ಬಿಟ್ಟು ನನ್ನ ರಸಮ್ಮು ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲಿ ಸಮ್ಮರ್ ಸೀಸನಲ್ಲಿ ಈ ಥರ ಮಜ್ಜಿಗೆ ತಂಬುಳಿ, ರಸಮ್ಮು, ಮಸ್ಸೊಪ್ಪು, ಬಸ್ಸಾರು ಈ ಥರದೊಂದು ಅಡುಗೆ ಇಷ್ಟ ಆಗುತ್ತೆ. ಜಾಸ್ತಿ ಮಸಾಲೆ ಹಾಕಿರೋವಂಥ ಸಾಂಬಾರುಗಳು ಅಥವಾ ತಿಂಡಿ ಅವೆಲ್ಲ ಇಷ್ಟ ಆಗೋದಿಲ್ಲ. ತುಂಬ ಚೆನ್ನಾಗಿರುತ್ತೆ ಈ ಥರ ರಸಮ್ ಅಂತೂ. ಒಂದು ಹಪ್ಪಳ ಇದ್ದರೆ ಸಾಕು ಅಥವಾ ಒಂದು ಆಮ್ಲೆಟ್ ಇದ್ದರೆ ಸಾಕು, ಆರಾಮ ಊಟ ಒಳಗೋಗುತ್ತೆ. ಹಾಗೆ ಎಲ್ಲರಿಗೂ ಅಷ್ಟೇ, ನನಗಂತೂ ಎಸ್ಪೆಷಲಾಗಿ ಸೈಡ್ಸ್ ಇರಲೇಬೇಕು ಫ್ರೆಂಡ್ಸ್. ಊಟಕ್ಕೆ ಏನಾದರೂ ಒಂದು ಸೈಡ್ಸ್ ಇದ್ರೇ ನನಗೆ ಊಟ ಈಸಿಯಾಗಿ ಹೋಗೋದು. ಹಾಗೆ ಲಾಸ್ಟಲ್ಲಿ ರುಚಿಗೆ ಎಷ್ಟು ಬೇಕಷ್ಟು ನಾನಿಲ್ಲಿ ಉಪ್ಪನ್ನು ಹಾಕ್ತಾ ಇರೋಂಥದ್ದು. ಹಾಗೆ ಕಡೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಬೆಲ್ಲದ ಪುಡಿ ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಸಾರು ಟೇಸ್ಟೇ ಚೇಂಜ್ ಆಗುತ್ತೆ ಸ್ವಲ್ಪ ನಾವು ಬೆಲ್ಲನ ಹಾಕ್ಕೊಂಡ್ರೆ. ಈ ಒಬ್ಬಟ್ಟು ಸಾರೆಲ್ಲ ಬರುತ್ತಲ್ಲ ಆ ಥರ ಟೇಸ್ಟ್ ಅನಿಸುತ್ತೆ, ಚೆನ್ನಾಗಿರುತ್ತೆ. ಬೆಲ್ಲನ ಲಾಸ್ಟಲ್ಲಿ ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಾನಿಲ್ಲಿ ಮೊಟ್ಟೆ ಕೂಡ ಬೇಯಲಿಕ್ಕೆ ಇಟ್ಟಿದ್ದೆ. ಇಲ್ಲಿ ಮುದ್ದೆ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ನೈಟು ಮುದ್ದೆ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಒಂದಿನ ಚಪಾತಿ, ಒಂದಿನ ಮುದ್ದೆ, ಈ ಥರ ಒಂದು ನಾನು ಮನೆಯಲ್ಲಿ ಅಡುಗೆ ಮಾಡೋವಂಥದ್ದು ನೈಟ್ ಊಟಕ್ಕೆ. ಹಾಗಾಗಿ ಇಲ್ಲಿ ನಾನು ತುಂಬ ತೆಳುಗಿನ ಸಾಂಬಾರು ಮಾಡ್ಕೊಂಡಿರಲಿಲ್ಲ, ಅದನ್ನು ಸ್ವಲ್ಪ ಗಟ್ಟಿಗೆ ಮಾಡಿದ್ದೆ. ಹಾಗಾಗಿ ಮುದ್ದೆನೂ ಸ್ವಲ್ಪ ಮಾಡ್ಕೊಂಬಿಡೋಣ ಅಂತ ಇಲ್ಲಿ ನಾನು ಮುದ್ದೆ ಸಹ ಮಾಡ್ಕೊತಾಯಿದ್ದೀನಿ. ಹಾಗೆ ಯೂಟ್ಯೂಬ್ ಬಗ್ಗೆ ಇನ್ನೂ ಹೇಳೋದಾದರೆ ಅದರಲ್ಲಿ ನಾವು ದೊಡ್ಡ ಸಮುದ್ರನ ದಾಟ್ದ ಹಾಗೆ ತುಂಬ ಕಷ್ಟ ಇದೆ ಫ್ರೆಂಡ್ಸ್. ಎಲ್ಲರೂ ಕೂಡ ಇವಾಗ ಯೂಟ್ಯೂಬ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ತುಂಬಾ ಕಷ್ಟಪಡೋದಿದೆ. ಹಾಗೆ ನಾನಿಲ್ಲಿ ಯಾವಾಗಲೂ ಅಷ್ಟೇ ನನಗೆ ಒಳಗಡೆ ತುಂಬ ಸೆಕೆ ಅನಿಸುತ್ತೆ, ಅಡುಗೆ ಎಲ್ಲ ಮಾಡಿರ್ತೀನಲ್ಲ, ಹಂಗಾಗಿ ಅದಕ್ಕೆ ಈಚೆನೇ ಕೂತ್ಕೊಂಡು ಜಾಸ್ತಿ ಊಟ ಮಾಡುವಂಥದ್ದು. ನಮ್ಮ ಮನೆ ಮುಂದೆ ಪ್ಯಾಸೇಜ್ ಚೆನ್ನಾಗಿದೆ, ಹಾಗೆ ಗಾಳಿ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಊಟ ಎಲ್ಲ ಆದಮೇಲೆ ನಾವು ಒಂದು ನಮ್ಮ ಮನೆ ಹತ್ರನೇ ಒಂದು ರೌಂಡು ವಾಕು ಸಹ ಮಾಡ್ತೀವಿ. ನೈಟು ವಾಕು ಕೂಡ ನಾವು ಕಂಪಲ್ಸರಿ ಮಾಡೇ ಮಾಡ್ತೀವಿ. ಊಟ ಆಗಿದ ತಕ್ಷಣವೇ ನಾವು ಮಲಗಲಿಕ್ಕೆ ಹೋಗೋಲ್ಲ, ಏಕೆಂದರೆ ಒಂಥರ ಜೀರ್ಣ ಆಗಲ್ಲ. ಒಂದು ಸ್ವಲ್ಪ ಓಡಾಡಿ ರಿಲ್ಯಾಕ್ಸ್ ಮಾಡಿಕೊಂಡು ಮಲ್ಕೊತೀನಿ. ಆವಾಗ ತಕ್ಷಣ ಮಲ್ಕೊಂಡ್ರೂ ಕೂಡ ನಿದ್ದೆ ಬರೋದಿಲ್ಲ ಊಟ ಮಾಡಿದ ತಕ್ಷಣ. ಹಾಗಾಗಿ ಸ್ವಲ್ಪ ಓಡಾಡಿದ್ರೆ, ಮಕ್ಕಳನ್ನು ಕೂಡ ಸ್ವಲ್ಪ ಓಡಾಡಿಸಿದ್ರೆ ಅವರು ಕೂಡ ಈಸಿಯಾಗಿ ಮನೆಯಲ್ಲಿ ಮಲ್ಕೊತಾರೆ. ಇದು ನಮ್ಮ ಲೈನಲ್ಲೇ ನಾವು ಮಾಡ್ತಾ ಇರೋಂಥದ್ದು. ನೈಟ್ ಹೊತ್ತು ಏನಂದರೆ ತುಂಬ ಕಾಮಾಗಿರುತ್ತೆ, ಎಷ್ಟು ಚೆನ್ನಾಗಿ ವಾಕ್ ಮಾಡ್ಬೋದು ಅಂದರೆ ಖುಷಿ ಅನಿಸುತ್ತೆ ನೈಟ್ ಹೊತ್ತು ವಾಕ್ ಮಾಡೋಕ್ಕೆ ನನಗಂತೂ. ಅದರಲ್ಲೂ ಈ ಸಮ್ಮರ್ ಅಲ್ವಾ, ಹಾಗಾಗಿ ಎಲ್ಲರೂ ಕೂಡ ಈಚೆನೇ ಜಾಸ್ತಿ ಹೊತ್ತು ವಾಕ್ ಮಾಡ್ತಾಯಿರ್ತಾರೆ. ಹಾಗೆ ಫ್ರೆಂಡ್ಸ್ಗಳು ನಮ್ಮ ಲೈನಲ್ಲೆಲ್ಲ ಇದ್ದಾರೆ, ಹಾಗೆ ಮಾತಾಡಿಸ್ಕೊಂಡವ್ರನ್ನು ಹೋಗ್ತಾಯಿದ್ದೆ. ಆದರೂ ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೇ ಇದು ನೋಡಿ. ಇವಾಗ ಕಂಪ್ಲೀಟಾಗಿ ನಾನು ಶಾಂಪು ಮಾಡ್ಕೊಂಡಿದ್ದೀನಿ ಕ್ಲೀನಾಗಿ. ಇವಾಗ ಮೆಂತೆ ಎಲ್ಲ ಫುಲ್ಲು ಉದುರೋಗಿದೆ ನೋಡಿ. ಈಗ ನನ್ನ ಹೇರ್ಸು ನೀವು ನೋಡ್ಬೋದು, ಚೆನ್ನಾಗಿದೆ. ಈ ಥರ ಒಂದು ಹೇರ್ ಕೇರ್ ತೊಗೊಳೋದ್ರಿಂದ ನಮ್ಮ ಹೇರ್ಸು ಸ್ವಲ್ಪ ಚೆನ್ನಾಗಿ ಆಗುತ್ತೆ, ಅಷ್ಟು ಮಾತ್ರ ಹೇಳ್ತೀನಿ. ವೈಟ್ ಹೇರ್ಸ್ ಅಂತೂ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಇದ್ರ ನೆಕ್ಸ್ಟ್ ಡೇ ನಾನು ಮೆಹಂದಿ ಪ್ಯಾಕ್ನ ಹಾಕೋಣ ಅಂದ್ಬಿಟ್ಟು ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಪ್ರಿಪ್ರೇಷನ್ ಮಾಡ್ಕೊತಾ ಇರೋವಂಥದ್ದು. ಮಧ್ಯಾಹ್ನ ಊಟಕ್ಕೆ ನಾನು ಸೌತೆಕಾಯಿ ಇತ್ತು ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ಕೋಸಂಬರಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನಿಲ್ಲಿ ಹೆಸರುಬೇಳೆನ ನೆನೆ ಹಾಕ್ತಾಯಿದ್ದೀನಿ. ನಾನು ಎಲ್ಲ ಕಾಳಿಗೂ ಈ ಥರ ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿನ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಯಾವುದಾದ್ರೂ ಸರಿ ಮೆಣಸಿನ್ಕಾಯಿನ ಈ ಥರ ಹಾಕಿರ್ತೀನಿ. ಸೊ that ಅವಾಗ ಹುಳ ಗಿಳ ಏನೂ ಆಗೋದಿಲ್ಲ, ಜಾಸ್ತಿ ದಿವಸ ನಾವು ಸ್ಟೋರ್ ಮಾಡ್ಕೋಬೋದು. 2 ಮಂತ್ಸ್ಗೊಂದ್ಸಲ ನಾನು ಈ ಥರ ಎಲ್ಲ ಕಾಳುಗಳೆಲ್ಲ ಜಾಸ್ತಿ ತರ್ತೀನಿ. ಹಾಗಾಗಿ ಈ ಥರ ನಾನು ಯಾವಾಗ್ಲೂ ಒಣಮೆಣ್ಸಿನ್ಕಾಯಿನ ಹಾಕಿರ್ತೀನಿ. ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನಿಲ್ಲಿ ಊಟಕ್ಕೆ ತಯಾರಿ ಮಾಡ್ಕೋತಾಯಿದ್ದೀನಿ. ನಾನು ಸ್ಯಾಟರ್ಡೆ ಹೊತ್ತು ಅರ್ಧ ದಿನ ಉಪವಾಸ ಮಾಡ್ತೀನಿ, ಅಂದರೆ ಒಪ್ಪತ್ತು ಮಾಡ್ತೀನಿ. ಮಧ್ಯಾಹ್ನದವರೆಗೂ ಏನೂ ತಿನ್ನಲ್ಲ, ಒಂದು ಲೋಟ ರಾಗಿ ಮಾಲ್ಟ್ ಮಾತ್ರ ಕುಡಿತೀನಿ ಅಷ್ಟೇ. ಹೊಟ್ಟೆಗೆ ಏನು ಮತ್ತಿನ್ನೇನು ತಿನ್ನೋದಿಲ್ಲ. ಒಂದು ಗ್ಲಾಸು ರಾಗಿ ಮಾಲ್ಟ್ ಕುಡಿದ್ಬಿಟ್ಟು ಮತ್ತು ಮಧ್ಯಾಹ್ನ ಡೈರೆಕ್ಟು ಅಡುಗೆನ ಮಾಡಿ ಊಟನ ಮಾಡೋವಂಥದ್ದು. ನನ್ನ ಮಗ ಮತ್ತೆ ಬಂದ ನನ್ನ ಹತ್ರ, ಏನೋ ಒಂದು ಕಂಪ್ಲೇಂಟ್ ತೊಗೊಂಡು ಬಂದ, ಅಣ್ಣ ಅದು ಕೊಡೋಲ್ಲ, ಅಣ್ಣ ಇದು ಕೊಡೋಲ್ಲ ಅಂದ್ಬಿಟ್ಟು ಬಂದ ಕಂಪ್ಲೇಂಟ್ ಹೇಳೋಕ್ಕೋಸ್ಕರ. ಹಾಗೆ ಅವನನ್ನು ನೈಸ್ ಮಾಡಿಕೊಂಡು ಅವನು ಕೂರಿಸ್ಕೊಂಡು ನಾನಿಲ್ಲಿ ಅಡುಗೆಗೆ ತಯಾರಿ ಮಾಡ್ಕೊತಾ ಇರೋಂಥದ್ದು. ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಖುಷಿ ಫ್ರೆಂಡ್ಸ್. ನನಗಂತೂ ನಾನು ನಿಜವಾಗ್ಲೂ ತುಂಬ ಹ್ಯಾಪಿಯಾಗಿದ್ದೀನಿ. ಸಂಪಾದನೆ ಮಾಡೋದು ಬೇರೆ, ಆದರೆ ಮದರ್ಹುಡ್ ಲೈಫ್ನ ಕೂಡ ಸ್ವಲ್ಪ ಎಂಜಾಯ್ ಮಾಡಲೇಬೇಕು. ಅದರಲ್ಲೂ ನನಗೆ ಚಿಕ್ಕೋನು ತುಂಬ ಲೇಟಾಗಿ ಹುಟ್ಟಿರೋದ್ರಿಂದ ನಾನು ಅವನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡು ಮಾಡೇ ಇಲ್ಲ. ಹಾಗಾಗಿ ಮನೆ ಕಟ್ಟೋ ಟೈಮ್ನಲ್ಲೂ ಕೂಡ 2 ಇಯರ್ಸ್ ಹಾಗೆ ಆಗೋಯಿತು. ಮತ್ತು 1 ಇಯರ್ ನಾನೀಗ ಜಾಬ್ಗೆ ಹೋದೆ. ಈಗ ನನಗೆ 4 ಇಯರ್ಸ್ ಆಗೋಯ್ತು. ಈ ವರ್ಷ ಸ್ಕೂಲ್ಗೆ ಹಾಕಬೇಕು, ಮತ್ತೆ ಸ್ಕೂಲ್ಗೆ ಹೊರ್ಟೋಗ್ತಾನೆ ಅಂದ್ಬಿಟ್ಟು ನಾನು 2 ಮಂತ್ಸು ಎಲ್ಲೇ ಏನೂ ಮಾಡೋದು ಬೇಡ, ಆರಾಮ್ಸೆ ಮನೇಲಿ ಇದ್ಬಿಡೋಣ ಅಂತ ಆಸೆಯಿಂದ ನಾನು ಮನೇಲೇ ಇರೋವಂಥದ್ದು. ಎಷ್ಟೇ ಕೋಟಿ ಸಂಪಾದನೆ ಮಾಡಿದ್ರೂ ಮಕ್ಕಳು ಪ್ರೀತಿ ಮುಂದೆ, ಮಕ್ಕಳಿಗೆ ನಾವೇನೋ ಒಂದು ಪ್ರೀತಿ ಕೊಡ್ತೀವಲ್ಲ, ಆ ಪ್ರೀತಿ ಮುಂದೆ ಯಾವ ಕೋಟಿನೂ ಕೂಡ ಏನೂ ಇಲ್ಲ. ಹಾಗೆ ನಾನು ನನ್ನ ಒಂದು ಭಾವನೆ ನಾನು ನಿಮ್ಮ ಹತ್ರ ಹೇಳ್ಕೊಂಡೆ ಅಷ್ಟೇ. ನಾನಿಲ್ಲಿ ಬೀಟ್ರೂಟ್ ಪಲ್ಯ ಮಾಡೋಣ ಅಂದ್ಬಿಟ್ಟು ಬೀಟ್ರೂಟ್ ಪಲ್ಯಕ್ಕೆ ಇಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಬೀಟ್ರೂಟ್ನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಇದು ನೆಂಚ್ಕೊಳಕ್ಕೆ ನಾನು ಮಾಡ್ತಾಯಿರೋದು. ಹಾಗಾಗಿ ನೆಂಚ್ಕೊಳ್ಳೋಕ್ಕೋಸ್ಕರ ಈ ಥರ ಸಣ್ಣಕ್ಕೆ ಕಟ್ ಮಾಡಿ ನಾನು ಈ ಥರನೇ ಮಾಡ್ಕೊಳ್ಳೋದು. ಚಪಾತಿಗೆ ದೋಸೆಗೆಲ್ಲ ಮಾಡೋದಾದರೆ ಸಣ್ಣಕ್ಕೆ ತುರಿದ್ಬಿಟ್ಟು ನಾನು ಮಾಡ್ಕೋತೀನಿ. ಬೀಟ್ರೂಟ್ ಕ್ಯಾರೆಟು ಜಾಸ್ತಿ ಮಕ್ಕಳಿರೋ ಮನೇಲಿ ಯೂಸ್ ಮಾಡಿ ಫ್ರೆಂಡ್ಸ್, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಸ್ವಲ್ಪ ಲಾಸ್ಟಲ್ಲಿ ಉಪ್ಪು ಸೇರಿಸಿ ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ನಾನಿಲ್ಲಿ ಕೂಗಿಸ್ಕೊತಾ ಇದ್ದೀನಿ. ಸೊ that ಅದು ಕೂಗಾದಮೇಲೆ ಒಂದು 2 ವಿಷಲ್ಸ್ ತೊಗೊಂಡ್ಮೇಲೆ ಇದಕ್ಕೆ ನಾವು ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ಅದ್ರದ್ದು ಫ್ಲೇವರ್ ಚೆನ್ನಾಗಿರುತ್ತೆ. ಜಾಸ್ತಿ ಅದು ಕೂಡ ಬೆಂದಂಗೆ ಆಗಿಬಿಡುತ್ತೆ ಇಲ್ಲ ಅಂದರೆ. ಅದಕ್ಕೆ ನಾನು ಫಸ್ಟಿಗೆ ಹಾಕೋದಿಲ್ಲ ತೆಂಗಿನಕಾಯಿ ತುರಿನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಹಾಕದೇ ಇದ್ದರೆ ಏನೂ ತೊಂದರೆ ಇಲ್ಲ, ಹಾಗೆ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಹಾಗೆ ಮಾಡಿಕೊಂಡ್ರು ಕೂಡ. ನೋಡಿ, ತುಂಬ ಸಾಫ್ಟಾಗಿ ಕೂಡ ಬೆಂದಿದೆ. ಈಗ ನಾನಿಲ್ಲಿ ತೆಂಗಿನಕಾಯಿ, ಫ್ರೆಶ್ ತೆಂಗಿನಕಾಯಿ ತುರಿನ ತುರಿದ್ಬಿಟ್ಟು ಇಲ್ಲಿ ಹಾಕ್ಕೊತಾ ಇರೋಂಥದ್ದು. ನನಗೆ ಬೀಟ್ರೂಟ್ ಪಲ್ಯ ಪರ್ಸ್ನಲಿ ತುಂಬಾ ಇಷ್ಟ ಆಗುತ್ತೆ. ನನಗೆ ಇದನ್ನು ಎಲ್ಲ ನೆಂಚ್ಕೊಳಕ್ಕೆ ಇಷ್ಟಪಡಲ್ಲ, ಅಂದರೆ ಚಪಾತಿ ರೊಟ್ಟಿಗೆ ಈ ಥರ ಮಾಡ್ಕೊತಾರೆ ದೋಸೆಗೆಲ್ಲ. ನನಗೆ ನೆಂಚ್ಕೊಳಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಹೆಸರುಬೇಳೆ ಕೂಡ ತುಂಬ ಚೆನ್ನಾಗಿ ನೆಂದಿತ್ತು, ಅದನ್ನು ಕೂಡ ನಾನಿಲ್ಲಿ ನೀರೆಲ್ಲ ಶೋಧಿಸಿ ಇಟ್ಕೊತಾ ಇದ್ದೀನಿ. ಹೆಸರುಬೇಳೆಗೆ ಎಲ್ಲ ರೆಡಿ ಕೂಡ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು ತುರ್ಕೊಂಡಿದ್ದೀನಿ, ಒಂದು ಸೌತೆಕಾಯಿನ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ತೆಂಗಿನಕಾಯಿ ಸಹ ತುರಿದು ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಒಂದು ಚಿಕ್ಕದಾಗಿ ಒಗ್ಗರಣೆ ಕೊಟ್ಕೊಂಬಿಡೋಣ. ಮೊದಲನೇದಾಗಿ ಇಲ್ಲಿ ಸಾಸಿವೆ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಪ್ಯಾನಿಗೆ ಸ್ವಲ್ಪ ಸಾಸಿವೆ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊತ ಇದ್ದೀನಿ. ಹೆಸರುಬೇಳೆ ಕೋಸಂಬರಿ ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ, ನಾನೇನು ಇಲ್ಲಿ ರೆಸಿಪಿ ಹೇಳ್ಬೇಕನ್ನೋದೇನಿಲ್ಲ. ಹಾಗೆ ನಾನಿಲ್ಲಿ ಬಿಸಿ ಬಿಸಿ ಮುದ್ದೆನೂ ಕೂಡ ಮಾಡ್ಕೊಂಡಿದ್ದೆ. ಸೊ ಹಿಂದಿನ ದಿವಸದ ಸಾಂಬಾರು ಕೂಡ ಇತ್ತು, ನೋಡ್ಬೋದು. ಹಾಗೆ ಸ್ವಲ್ಪ ಬಟಾಣಿ ಮತ್ತು ಕಡಲೆಕಾಳು ಸಾಂಬಾರು ಕೂಡ ಮಾಡಿದ್ದೆ. ಅದ್ರ ಜೊತೆಗೆ ನನಗೆ ಬೇಳೆ ಸಾರು ತುಂಬ ಇಷ್ಟ, ಹಂಗಾಗಿ ನಾನು ಬೇಳೆ ಸಾರು ಸಹ ಸ್ವಲ್ಪ ಹಾಕ್ಕೊಂಡೆ ಮಧ್ಯಾಹ್ನದ ಲಂಚ್ಗೆ. ನೋಡಿ, ಮನೆಯಲ್ಲೇ ಇರೋ ಅಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಈ ಥರ ಒಂದು ಸಿಂಪಲಾಗಿ ಒಂದು ಲಂಚ್ ಮೆನುನ ಪ್ರಿಪೇರ್ ಮಾಡ್ಕೋಬೋದು. ಏನು ಮಾಡ್ಕೊಂಡು ತಿಂತೀವಿ ಅನ್ನೋದಕ್ಕಿಂತ ನಾವು ಎಷ್ಟು ಹೆಲ್ದಿಯಾಗಿ ಮಾಡಿಕೊಂಡು ತಿಂತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಏನೋ ಒಂದು ಮಾಡ್ಕೊಂಡು ತಿಂದರೆ ಆಯ್ತಪ್ಪ ಅನ್ನೋ ಥರ ನಾನಂತೂ ಮಾಡಲ್ಲ. ನಾನು ಮನೇಲಿದ್ದರೂ ಅಷ್ಟೇ, ಔಟ್ಸೈಡ್ ಕೆಲ್ಸಕ್ಕೆ ಹೋದರೂ ಅಷ್ಟೇ, ನಂಗೆ ಏನು ಇಷ್ಟ ಆಗುತ್ತೆ ಅದನ್ನೇ ನಾನು ಎಷ್ಟೇ ಜಾಸ್ತಿ ಟೈಮ್ ಆದರೂ ಪರವಾಗಿಲ್ಲ ಮಾಡಿಕೊಂಡೇ ತಿನ್ನೋ ಅಂಥದ್ದು. ಹಾಗೆ ಇಲ್ಲಿ ಮಜ್ಜಿಗೆ ಕೂಡ ಕಡ್ದಿಟ್ಕೊಂಡಿದ್ದೆ, ಮಸಾಲ ಮಜ್ಜಿಗೆ. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ ಜಜ್ಜಿಬಿಟ್ಟು ನಾನಿಲ್ಲಿ ಹಾಕ್ಕೊಂಡಿದ್ದೆ. ಒಂದು ಮುದ್ದೆ ಪೂರ್ತಿ ತಿಂತೀವಿ ಅಂದಮೇಲೆ ರೈಸು ಸ್ವಲ್ಪನೇ ಊಟ ಮಾಡಬೇಕು, ಜಾಸ್ತಿ ರೈಸು ತಿನ್ನಬಾರ್ದು. ಹಾಗಾಗಿ ಒಂದು ಮುದ್ದೆ ತಿಂತೀವಲ್ಲ ಹೇಗೂ ಹಂಗೆ ಅರ್ಧ ಹೊಟ್ಟೆ ತುಂಬೋಗುತ್ತೆ. ಹಾಗೆ ಹಪ್ಪಳ ಕೂಡ ನಾನಿಲ್ಲಿ ತೇಲಿಸ್ಕೊಂಡಿದ್ದೆ. ತುಂಬ ದಿನ ಆಗಿತ್ತು ಹಪ್ಪಳ ತೇಲಿಸಿ. ನನ್ನ ಮಗ ಹಪ್ಪಳನೂ ತೇಲಿಸ್ರಮ್ಮ ಅಂತ ಹೇಳ್ತಾ ಇದ್ದ. ಹಂಗಾಗಿ ಇಲ್ಲಿ ಹಪ್ಪಳ ಕೂಡ ತೇಲಿಸ್ಕೊಂಡು ನಾನಿಲ್ಲಿ ಮಧ್ಯಾಹ್ನದ ಲಂಚ್ನ ಪೂರ್ತಿಯಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿದ್ರೆ ತುಂಬಾ ಕ್ರೇವಿಂಗ್ಸ್ ಆಗುತ್ತೆ ತಿನ್ನಬೇಕು ಅಂದ್ಬಿಟ್ಟು. ಯಾವಾಗ ನಾನು ಅದರಲ್ಲೂ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ವಲ್ಲ, ಅದಕ್ಕೋಸ್ಕರ ಬೇಗ ಒಂದು ಲಂಚ್ ಮುಗಿಸ್ಕೊಂಬಿಡೋಣ, ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಾಯಂಕಾಲ ಹಂಗೆ ಮತ್ತೆ ಇನ್ನೊಂದು ರೌಂಡ್ ವಾಕ್ ಹೋಗಿ ಬಂದರೆ ಆಯಿತು ಅಂದ್ಬಿಟ್ಟು ನಾನಿಲ್ಲಿ ಊಟಕ್ಕೆ ಕೂತ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಈ ಥರ ಒಂದು ಸಿಂಪಲ್ ಲಂಚ್ ಮೆನು ಮಾಡಿಕೊಂಡು ನೀವು ಕೂಡ ಊಟ ಮಾಡಿ. ನನ್ನ ಮಗ ಕೂಡ ಊಟ ಮಾಡಿಸಮ್ಮ ಅಂತ ಕೇಳ್ತಾ ಇದ್ದ. ಈ ಥರ ಎಲ್ಲ ಸೈಡ್ಸು ಮಾಡಿಕೊಟ್ರೆ ಮಕ್ಕಳು ಕೂಡ ಖುಷಿ ಖುಷಿಯಾಗಿ ಊಟ ಮಾಡ್ತಾರೆ. ಅದು ಬೇಡ ಅಂದರೆ ಇದು, ಇದು ಬೇಡ ಅಂದರೆ ಏನಾದರೂ ಒಂದು ವೆರೈಟೀಸ್ ಇದ್ದರೆ ಕೇಳಿ ಹಾಕಿಸ್ಕೊಂಡು ಊಟ ಮಾಡ್ತಾರೆ. ಅವನಿಗೆ ಫೋನ್ ಇರಲೇಬೇಕು. ಹಾಗಾಗಿ ಫೋನನ್ನು ನಾನಲ್ಲಿ ಟ್ರೈಪೋಡ್ಗೆ ಹಾಕಿಟ್ಟಿದ್ದೆ. ಅದನ್ನು ತೊಗೊಳ್ಳೋಕ್ಕೆ ತುಂಬ ಟ್ರೈ ಮಾಡ್ತಾಯಿದ್ದ. ನಂಗೆ ಫೋನ್ ಬೇಕೇ ಬೇಕು, ಊಟ ಮಾಡಲ್ಲ ಅಂತ. ಅಷ್ಟು ಫೋನಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ ಇವಾಗ ಮನೇಲಿರೋದಕ್ಕಷ್ಟೇ. ಊಟಕ್ಕೆ, ಬೆಳಗ್ಗೆ ತಿಂಡಿಗೆ ಮತ್ತು ನೈಟ್ ಊಟಕ್ಕೆ ಒಂದು 5 5 ಮಿನಿಟ್ಸು ತೊಗೊಂಡೇ ತೊಗೊತಾನೆ. ಅದು ನೋಡ್ತಾಯಿದ್ರೆ ಅವನಿಗೆ ಊಟ ಈಸಿಯಾಗಿ ಹೋಗುತ್ತೆ. ಇಲ್ಲಾಂದರೆ ಸ್ವಲ್ಪ ಕಷ್ಟ, ಸತಾಯಿಸ್ತಾನೆ. ಕೆಳಗಡೆ ಎಲ್ಲ ಕರ್ಕೊಂಡೋದ್ರೆ ಊಟ ಮಾಡ್ತಾನೆ, ಹಾಗೇನಿಲ್ಲ. ಹಂಗೆ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲದಂಗೆ ನಮ್ಮ ಮನೆ ಹತ್ರನೇ ನಿಯರಾಗಿ ಒಂದು ಪಾರ್ಕ್ ಇದೆ. ಎಲ್ಲ ವ್ಲಾಗಲ್ಲೂ ನಾನು ಇದನ್ನು ನಿಮಗೆ ತೋರಿಸ್ತಾನೆ ಇರ್ತೀನಿ. ಮೋಸ್ಟ್ಲಿ ಬೋರ್ ಆಗ್ಬೋದೇನೋ ಗೊತ್ತಿಲ್ಲ, ಬಟ್ ನಾನು ನನ್ನ ಒಂದು ದಿನಚರಿನ ನಿಮಗೆ ತೋರಿಸ್ಲೇಬೇಕಲ್ಲ. ಹಂಗೆ ಪಾರ್ಕಲ್ಲೆಲ್ಲ ಆಟ ಆಡಿಕೊಂಡು ಮನೆಗೆ ಬಂದಮೇಲೆ ಮತ್ತೆ ಅವನಿಗೆ ಸಾಯಂಕಾಲ ದೇವ್ರ ದೀಪ ಎಲ್ಲ ಹಚ್ಚಿ ಅವನಿಗೂ ಫ್ರೆಶ್ ಅಪ್ ಮಾಡಿ, ಅಂದರೆ ಪಾರ್ಕಲ್ಲೆಲ್ಲ ಮಣ್ಣಲ್ಲೆಲ್ಲ ಆಟ ಆಡಿರ್ತಾನಲ್ಲ, ಅದಕ್ಕೋಸ್ಕರ ಅವನಿಗೆ ಬಂದ ತಕ್ಷಣ ಸ್ನಾನ ಎಲ್ಲ ಮಾಡಿಸಿ ಗಂಧ ಹಚ್ಚಿದೆ. ನೀವು ನೋಡ್ಬೋದು, ಅವನು ದೇವರಿಗೆ ಕೈ ಮುಗಿದ್ಬಿಟ್ಟು ಬಂದ. ಹಿಂಗೆ ನನ್ನ ವ್ಲಾಗ್ ಕೂಡ ಮುಗಿತಾ ಬಂತು. ಹಾಗೆ ಜೆಮ್ಸ್ ತೊಗೊಬಂದಿದ್ದೆ, ಅದರಲ್ಲಿ ಕಲ್ಲರೆಲ್ಲ ಅವನಿಗೆ ಐಡೆಂಟಿಫೈ ಮಾಡು ಅಂತ ಹೇಳ್ತಾ ಇದ್ದೆ. I hope ಇವತ್ತಿನ ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೋಗಿ ಬರಲಾ? ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗಲ್ಲಿ ಸಿಗ್ತೀನಿ. Bye bye friends, thanks for watching, take care.